ಮಾಡಿಸ್ತಾರೆ ಅಂತ ಹೇಳಿಬಿಟ್ರೆ, ಜನಕ್ಕೆ ಇದ್ದದ್ದನ್ನೇ ಹೇಳಿದರೆ ಜನದಲ್ಲಿ ಏನಾಗುತ್ತೆ? ಉಚ್ಛೃಂಖಲ ಪ್ರವೃತ್ತಿ. ಖುಷಿ ಬಂದಂತೆ ಇದು ಬಿಡ್ತಾರೆ, ದೇವರು ಮಾಡಿಸಿದ್ರು ಅಂತ ಹೇಳ್ತಾರೆ. ಹಾಗೆ ದೇವರು ಮಾಡಿಸಲಿ ಅಂತ ಸುಮ್ಮನೆ ಕೂತು ಬಿಡ್ತಾರೆ. ಇದಕ್ಕೆ ಕಾರಣ ಆಗುತ್ತೆ ಇದನ್ನು ಹೇಳಿದರೆ. ದೇವರೇ ಮಾಡಿಸ್ತಾರೆ ಅಂತ ಹೇಳಿದರೆ ಈ ಎರಡಕ್ಕೂ ಕಾರಣ ಆಗುತ್ತೆ ಜನದಲ್ಲಿ. ಯಾಕೆ ಅಂದ್ರೆ ದೇವರೇ ಮಾಡಿಸ್ತಾರಲ್ಲ, ಮಾಡಿಸ್ಲಿ ಅಂತ ಸುಮ್ಮನೆ ಕೊಡ್ತಾರೆ. ಅಥವಾ ಖುಷಿ ಬಂದಂತೆ ಮಾಡಿಬಿಟ್ಟು ದೇವರು ಮಾಡಿಸಿದ್ರು ಅಂತಾರೆ. ಹಾಗನ್ಲಿಕ್ಕೆ ಅವಕಾಶ ಇದೆಯಲ್ಲ, ಅದಕ್ಕೆ ಈ ಜನಕ್ಕೆ ಇದನ್ನ ಹೇಳಬಾರ್ದು ತೀರ್ಮಾನ. ಆವಾಗ ಇಷ್ಟು ಹೇಳೋದು, ಹೇಳೋ ಮಾತು ಒಂದೇ ಇರ್ಬೇಕು, ಒಂದಾಚೆ ಒಂದೀಚೆ ಇರಬಾರ್ದು. ಹೇಳೋ ಮಾತೇನ್ರಿಪ್ಪ ಅಂದ್ರೆ, ಈ ಕರ್ಮಗಳೆಲ್ಲ ನಡೀತಾ ಇವೆಯಲ್ಲ, ಅವಾಗವಾಗ ಡೆಸಿಷನ್ ತಗೊಂಡು ದೇವರು ಮಾಡಿಸ್ತಾರ, ಪ್ರೀಫಿಕ್ಸ್ಡ? ಜೀವಿ, ನಾವು ಈ ಜನ್ಮ ತಗೊಂಡು ಈ ಜನ್ಮದಲ್ಲಿ ಈ ಜನ್ಮದಲ್ಲಿ ಏನೇನು ಕೆಲಸಗಳಾಗಬೇಕು ಎಂಬುದು ಹುಟ್ಲಿಕ್ಕೆ ಮೊದಲೇ ಫಿಕ್ಸ್ ಆಗಿರುತ್ತಾ, ಹುಟ್ಟಿದ ಮೇಲೆ ಆಗಾಗ ಡೆಸಿಷನ್ ತಗೊಂತಾನ ದೇವರು? ಹೌದಾ ಏನಾಚಾರ್ಯ? ಮೊದಲೇ ಫಿಕ್ಸ್ ಆಗಿರುತ್ತಾ, ಅವಾಗವಾಗ ತಗೊಂತಾನ?
ಅಧೀನ ಅಧೀನ ಪರಮಾತ್ಮನ ಅಧೀನ.
ಅಲ್ಲಲ್ಲ, ಇಷ್ಟು ಈ ಜೀವನದಲ್ಲಿ ಹುಟ್ಟಿದಾಗ್ಲಿಂದ ಸಾಯೋ ಪರ್ಯಂತ ಏನೇನು ಕರ್ಮಗಳಾಗ್ತವಲ್ಲ, ಈ ಕರ್ಮಗಳೆಲ್ಲ ಹೀಗಾಗ್ಬೇಕು ಅಂತ ನಾವು ಹುಟ್ಲಿಕ್ಕೆ ಮೊದಲೇ ನಿರ್ಣಯ ಆಗಿರುತ್ತಾ, ಅಥವಾ ಹುಟ್ಟಿದ ಮೇಲೆ ಆವಾಗ ದಿನ ದಿನ ನಾವು ನಾಳೆ ಬೆಳೆ ಅಡಿಗೆ ಏನು ಅಂತ ಡಿಸೈಡ್ ಮಾಡ್ತೀವಲ್ಲ, ಆ ತರ ದೇವ್ರು ಮಾಡ್ತಾರ? ಮೊದಲೇ ಆಗಿರುತ್ತಲ್ವಾ? ಎಷ್ಟು ಆಗಿರುತ್ತೆ ಈ ಜನ್ಮದ ಮಾತ್ರನಾ?
ಜನ್ಮಾಂತರದ
ಎಷ್ಟು ಗೊತ್ತೋ? ಶಾಸ್ತ್ರ ಹೇಳ್ತಾ ಇದೆ, ಜೀವನನ್ನ ತನ್ನ ಹೊಟ್ಟೆಯಿಂದ ಕರಕೊಂಡು ಬಂದು ಮೊದಲನೇ ಜನ್ಮ ಕೊಡತಾನಲ್ಲ, ಆವಾಗಿಂದ ಚರಮ ಜನ್ಮ, ಅನಂತ ಜನ್ಮಗಳಾಗಿ ಕೊನೆಗೆ ದರ್ಶನ ಆಗಿ ಕೊನೆ ಜನ್ಮ ಬಿಟ್ಟು ಮೇಲಕ್ಕೆ ಹೋಗ್ತಾನಲ್ಲ, ಅಷ್ಟರ ಪರ್ಯಂತ ಪ್ರತಿಯೊಂದು ಜನ್ಮದಲ್ಲೂ ಪ್ರತಿಯೊಂದು ಕರ್ಮ ಫಿಕ್ಸ್ಡ್. ಹಾಗಿರುವಾಗ ಹೊಸದಾಗಿ ಇದು ಹೇಳಿದರೆ ತಾನೋಡಿ ಜೀವ ಅಸ್ವತಂತ್ರ ಅಂತ ಒಂದು ಕಡೆ ಸಿದ್ಧಾಂತ. ಇದು ಹೇಳಿದಾಗ ಖುಷಿ ಬಂದಂತೆ ಇದ್ದು ಬಿಟ್ರೆ ಅಂದ್ರೆ ದೇವರಿಲ್ಲದೆ ಇವ ಖುಷಿ ಬಂದಂತೆ ಇರ್ಲಿಕ್ಕಾದ್ರೂ ಆಗುತ್ತೆ ಅಂತ ಹೇಳಿದಂತಾಯ್ತಲ್ಲ. ಒಂದು ಕಡೆ ಜೀವನಿಗೆ ಸ್ವತಂತ್ರವಾದ ಪ್ರವೃತ್ತಿಯೇ ಇಲ್ಲ ಅಂತ ಹೇಳೋದು, ಇನ್ನೊಂದು ಕಡೆ ಇದು ಹೇಳಿಬಿಟ್ರೆ ಖುಷಿ ಬಂದಂತೆ ಇದು ಬಿಡ್ತಾನೆ ಅಂದ್ರೆ ಖುಷಿ ಬಂದಂತೆ ಇರ್ಲಿಕ್ಕಾದ್ರೂ ಅವನು ಸ್ವಾತಂತ್ರ್ಯ ಬೇಕಲ್ಲ. ಇನ್ನೊಂದು ಕಡೆ ದೇವರಿಲ್ಲದೆ ಏನೂ ಮಾಡ್ಲಿಕ್ಕಿಲ್ಲ ಅಂತ ಹೇಳೋದು, ಇನ್ನೊಂದು ಕಡೆ ಇದು ಹೇಳಿದ್ರೆ ಏನೂ ಮಾಡದೆ ಸುಮ್ಮನೆ ಇದು ಬಿಡ್ತಾನೇನೋ, ಏನೂ ಮಾಡದೆ ಸುಮ್ಮನೆ ಇರ್ಲಿಕ್ಕಾದ್ರೂ ಅವನಿಗಾಗುತ್ತಾ? ಅವನ ಅಧೀನ ಇಲ್ಲ, ದೇವರೇ ಮಾಡಿಸ್ತಾನೆ. ಅದೇ ಹೇಳ್ತಾ ಇದ್ದಾರೆ, ಹೇ ಸ್ವಾ ಅವನು ಭಗವಂತ ಸುಮ್ಮನರಲ್ಲ ಒಂದು ಕ್ಷಣವಾದರೂ. ಹಾಗಾದರೆ ಏನಾಯಿತು? ಈ ಹೇಳುವ ಸಿದ್ಧಾಂತ ಹೇಳಿದರೆ ಯಾರು ಕೆಟ್ಟು ಹೋಗಲ್ಲ.
ಹೆದರಬೇಕಾಗಿಲ್ಲ, ಯಾರು ಖುಷಿ ಬಂದಂತೆ ಇರಲ್ಲ. ಇರ್ತಾರೆ ಅಂತೀರಾ? ಈ ಸಿದ್ಧಾಂತ ತಿಳ್ಕೊಂಡ madhvachrya ಮೊದಲುಕೊಂಡು ಇತ್ತೀ ಪರ್ಯಂತ ಶಾಸ್ತ್ರ ದಾಸರು ಯತಿಗಳು ಎಲ್ಲ ಕೆಟ್ಟೋಗ್ಬೇಕಾಗಿತ್ತು, ಯಾರು ಕೆಡಲಿಲ್ಲ. ಆದ್ರಿಂದ ನಾವು ಕೆಡಲ್ಲ. ಅಪಾರ್ಥ ಮಾಡಿಕೊಂಡವರು ಕೆಟ್ಟಾರು, ಅಪಾರ್ಥ ಮಾಡಿಕೊಂಡವರು ಕೆಟ್ಟಾರು. ಅವಾಗ ಪ್ರಶ್ನೆ ಬಂತು, ನೀವು ಹೇಳಿದ್ದಕ್ಕೆಲ್ಲ ಅವರು ಅಪಾರ್ಥ ಮಾಡ್ಕೊಬೋದು, ಒಬ್ಬರಾದ್ರೂ ಇಬ್ಬರಾದ್ರು ಒಬ್ಬರಾದ್ರೂ ಇಬ್ಬರಾದ್ರೂ ಅಪಾರ್ಥ ಮಾಡಿಕೊಳ್ಳೋದು ಯಾವಾಗ? ನೀವು ಹೇಳಿದ್ರೇನೆ. ಅದಕ್ಕೇನ್ ಮಾಡ್ಬೇಕು? ಯಾರೋ ಒಬ್ಬರೋ ಇಬ್ಬರೋ ಅಪಾರ್ಥ ಮಾಡಿಕೊಳ್ತಾರೆ ಅಂತ ಹೇಳೋದೇ ಬಿಟ್ಬಿಡಿ. ಹಾ, K S R T C depot ಇದೆ, ಆಕ್ಸಿಡೆಂಟ್ ಇಲ್ಲದೆ ಇರುವಂತಹ ಒಂದು ವರ್ಷ ಇದೆಯಾ? ಇಲ್ಲಲ್ಲ. ಪ್ರತಿ ವರ್ಷ ಯಾರೋ ಒಬ್ರು ಆಕ್ಸಿಡೆಂಟ್ ಮಾಡ್ತಾನೆ ಇದ್ದಾರೆ. ಇರ್ಲಿ, ವರ್ಷಕ್ಕೊಮ್ಮೆ ಇಟ್ಕೊಂಬೋಣ ಸದ್ಯಕ್ಕೆ. ಅದಕ್ಕೆ ಯಾರೋ ಅಂದ್ರು, ಅಲ್ರಿ ನೀವು ಡಿಪೋ ಇಟ್ಟದ್ದಕ್ಕೆ ತಾನೇ ಆಕ್ಸಿಡೆಂಟ್ ಆಗ್ತಾ ಇದೆ, ಅದು ಒಬ್ಬರೇ ಇರ್ಲಿ ಇಬ್ಬರೇ ಇರ್ಲಿ, ಡಿಪೋ ಇಟ್ಟದ್ದಕ್ಕೆ ಆಕ್ಸಿಡೆಂಟ್ ಆಗಿದೆ, ಡಿಪೋನೇ ತೆಗೆದು ಬಿಡಿ. ನೀವೇನಂತೀರಾ? ಯಾವನೋ ಒಬ್ಬರೋ ಇಬ್ಬರೋ ಆಕ್ಸಿಡೆಂಟ್ ಮಾಡಿದ್ರೆ ಮಿಕ್ಕವರೇ ಡಿಪೋ ತೆಗಿತಾರೆ ಏನ್ರಿ? ಇದು ಹಾಗೇನೆ, ಒಬ್ಬರೋ ಇಬ್ಬರೋ ಅಪಾರ್ಥ ಮಾಡಿಕೊಂಡ್ರೆ ಮಿಕ್ಕವರಿಗೆಲ್ಲ ಹೇಳದೆ ಸುಮ್ಮನೆ ಇರ್ಲಿಕ್ಕಾಗುತ್ತಾ? ಇದ್ದ ವಿಚಾರ ಚೆನ್ನಾಗಿ ಹೇಳಬೇಕು. ಇದು ನಾ ಸಂಶಯಗಳಿಗೆ ಉತ್ತರ ಕೊಡ್ತಾ ಇದ್ದೇನೆ. ಸರಿ.